ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಶ್ರೋತೃ ಬಂದವರೇ, ಇವತ್ತೊಂದು ವಿಶೇಷವಾದಂತ ಮಾಹಿತಿಯನ್ನ ತಮ್ಮ ಮುಂದೆ ಹಂಚಿಕೊಳ್ಳಕ ಇಷ್ಟಪಡ್ತಾ ಇದ್ದೀನಿ. ಏನು ಅಂತಂದ್ರೆ ನೋಡಿ, ಭಗವಂತನ ಲೀಲೆ ಯಾವ ತರ ಇರ್ತದೆ ಅಂತಂದ್ರೆ, ನೀವು ಗಮನಿಸಿರುವುದು ಬಂಧುಗಳೇ, ಪಂಡರಪುರದ ಪಾಂಡುರಂಗನ ಹಣೆಯ ಮೇಲಿರ್ತಕ್ಕಂಥ ಚಂದನದ ನಡಬರ್ಕೆ ಒಂದು ಕಪ್ಪಾದ ಬೊಟ್ಟಿಟ್ಟಿರ್ತಾರೆ. ಅದು ಏನು, ಆ ಬೊಟ್ಟನ್ನ ಎದರಿಂದ ತಯಾರು ಮಾಡ್ತಾರೆ, ಅದ್ರ ಬಗ್ಗೆ ಇವತ್ತು ನಾನು ತಿಳ್ಕೊಂಡೆ, ಅದನ್ನ ತಮ್ಮೆಲ್ಲದರಿಗೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಪಾಂಡುರಂಗನ ಕರುಣೆ ಅಂತಿಂತದ್ದಲ್ಲ. ಪ್ರಪಂಚದ ಯಾವುದೇ ದೇವಸ್ಥಾನ ತೆಗೆದುಕೊಳ್ಳಿ, ಪ್ರಪಂಚದ ಯಾವುದೇ ದೇವಸ್ಥಾನ ತೆಗೆದುಕೊಂಡ್ರು ಸಹಿತ ಭಗವಂತನ ಸನಿಹಕ್ಕೆ ಬಿಡೋದಿಲ್ಲ, ಗರ್ಭಗುಡಿಯಲ್ಲಿ ಪ್ರವೇಶವಿಲ್ಲ. ಯಾಕಂತಂದ್ರೆ ಅವ್ರದೇ ಆದಂತ ಒಂದು ನೀತಿ ರೀತಿಗಳಿರ್ತವೆ, ಆ ಕಾರಣದಿಂದ ಭಗವಂತನ ಸನಿಹಕ್ಕೆ ಬಿಡೋದಿಲ್ಲ. ಆದರೆ ಅದಕ್ಕೆ ತದ್ವಿರುದ್ಧವಾದಂತ ಒಂದು ಪದ್ಧತಿ ಪಂಢರಪುರದಲ್ಲಿದೆ. ತಮ್ಮಲ್ಲಿ ಎಲ್ಲರೂ ಹೋದವರು ಇದ್ದೇ ಇರ್ತೀರ. ಭಗವಂತನ ಒಂದು ಸನಿಹಕ್ಕೆ ಹೋಗಿ, ಅಷ್ಟೇ ಅಲ್ಲ, ಭಗವಂತನ ಪಾದಗಳಿಗೆ ನಮ್ಮ ಹಣೆಯನ್ನ ತಾಗಿಸಿ ಬಂದ್ರೆ ಮಾತ್ರ ಭಗವಂತನ ದರ್ಶನ ಆಯ್ತು ಅಂತ ತಿಳ್ಕೊಳ್ಳುವಂತ ಜನರು ಕೂಡ ಇದ್ದಾರೆ. ಅದಕ್ಕೂ ಕೂಡ ಅಲ್ಲಿ ವ್ಯವಸ್ಥೆ ಇದೆ. ಪಾಂಡುರಂಗನ ಪಾದಗಳಿಗೆ ಹಣೆಯನ್ನು ಒತ್ತಿ ಪಾವನರಾದಾಗ ಮಾತ್ರ ಅಲ್ಲಿಗೆ ಹೋದ ಭಕ್ತನಿಗೆ ಸಮಾಧಾನ ಆಗ್ತದೆ. ಇಂಥ ಒಂದು ಕಟ್ಟುಪಾಡು ಪಂಢರಪುರದಲ್ಲಿದೆ. ಇದು ಈ ವಿಶೇಷತೆ ಬೇರೆ ಯಾವ ದೇವಸ್ಥಾನದಲ್ಲೂ ಸಿಗೋದಿಲ್ಲ. ಆ ಕಾರಣದಿಂದ ಭಗವಂತನ ಆಜ್ಞೆನೇ ಆ ತರ ಇದೆ ಅಂತೆ. ಭಕ್ತ ದೂರದಿಂದ ನೋಡ್ಬಾರ್ದು, ನನ್ನ ಸಮೀಪಕ್ಕೆ ಬರ್ಬೇಕು. ಅವನು ನನ್ನ ಸ್ಪರ್ಶ ಮಾಡಿದ್ರೆ ನನಗೂ ಕೂಡ ನೆಮ್ಮದಿ, ಅವನಿಗೂ ಕೂಡ ನೆಮ್ಮದಿ. ಅದಕ್ಕಾಗಿ ಬಂದ ಪ್ರತಿ ಭಕ್ತನನ್ನು ಒಳಗೆ ಬಿಡ್ಬೇಕು, ನನ್ನ ಪಾದಗಳಿಗೆ ಅವನು ನಮಸ್ಕಾರ ಮಾಡ್ಬೇಕು ಅಂತ ಹೇಳ್ತಾರಂತೆ ಪಾಂಡುರಂಗ ಅವರು. ಅದಕ್ಕೆ ಈಗ ಯಾಕೆ ಅಂತಂದ್ರೆ, ಕಲಿಯುಗದಲ್ಲಿ ನಾನು ಇಲ್ಲಿ ಯಾಕೆ ನಿಂತಿದ್ದೀನಿ ಅಂತಂದ್ರೆ, ಕಲಿಯುಗದಲ್ಲಿ ನಾನು ಈ ಪಂಢರಪುರದಲ್ಲಿ ಯಾಕೆ ನಿಂತಿದ್ದೀನಿ ಅಂತಂದ್ರೆ, ನಾನು ಭಕ್ತರಿಗೆ ದರ್ಶನ ಕೊಡೋದಲ್ಲ, ನಾನು ಭಕ್ತರಿಗೆ ದರ್ಶನ ಕೊಡೋದಕ್ಕಾಗಿ ನಿಂತಿಲ್ಲ, ಭಕ್ತರ ದರ್ಶನವನ್ನೇ ನಾನು ಪಡೆಯೋಕ್ಕೋಸ್ಕರ ನಾನು ಇಲ್ಲಿ ಹಗಲಿರುಳು ಭಕ್ತರನ್ನ ಕಾಯ್ತಾ ನಾನು ಇಲ್ಲಿ ನಿಂತಿದ್ದೀನಿ ಅಂತ ಹೇಳ್ತಾರಂತೆ ಪಂಢರಪುರದ ಪಾಂಡುರಂಗ ಸ್ವಾಮಿಗಳು. ನೋಡಿ, ಎಂತ ಒಂದು ದಿವ್ಯವಾದಂತ ವಾಕ್ಯ ಇದು. ನಾವು ದೇವರನ್ನು ಕಾಯೋದಲ್ಲ, ದೇವರೇ ನಮ್ಮನ್ನ ಕಾಯ್ತಾ ಇದ್ದಾರೆ. ಅಂದ್ರೆ ಭಕ್ತರ ಮೇಲೆ ಭಗವಂತನ ಪ್ರೀತಿ ಎಷ್ಟಿದೆ ಅನ್ನೋದು ಇಲ್ಲಿ ನಮ್ಗೆ ಗೊತ್ತಾಗ್ತದೆ. ಲಕ್ಷಾನ್ಗಟ್ಲೆ ಜನ ಬರ್ತಾರೆ, ಕೋಟ್ಯಾನ್ಗಟ್ಲೆ ಜನ ಬರ್ತಾರೆ, ತುಂಬಾ ತಾಪತ್ರಯ ಅನುಭವಿಸಿ ದರ್ಶನ ಪಡಿತಾರೆ. ವರ್ಷಕ್ಕೊಮ್ಮೆ ಅಂತೂ ಪಡಿಪಾಟ್ಲು ಬೀಳ್ತಾರೆ. ಪಡಿಪಾಟಲು ಬಿದ್ದು ಅಲ್ಲಿ ನಿಂತು ಇಲ್ಲಿ ನಿಂತು ತಾಸುಗಟ್ಲೆ ದಿನಗಟ್ಲೆ ಕ್ಯೂ ಅಲ್ಲಿ ನಿಂತು ಆ ಭಗವಂತನ ಒಂದು ದರ್ಶನವನ್ನು ಪಡಿತಾರೆ.
ಅದು ಭಗವಂತನಿಗೆ ಏನನ್ನಿಸ್ತದಂತೆ, ನನ್ನ ಭಕ್ತ ನನ್ನ ದರ್ಶನಕ್ಕಾಗಿ ಇಷ್ಟೊಂದು ತೊಂದರೆಗಳನ್ನ ಪಡಿತಾ ಇದ್ದಾನಲ್ಲ ಅಂತ ಹೇಳಿ ಭಗವಂತನಿಗೆ ಏನಾಗ್ತದಂತೆ, ತುಂಬಾ ಹಿಂಸೆ ಅನಿಸ್ತದಂತೆ. ಪಾಂಡುರಂಗ ಸ್ವಾಮಿಗೆ ತುಂಬಾ ಹಿಂಸೆ ಆಗ್ತದಂತೆ. ಆ ಭಕ್ತ ಅಷ್ಟೊಂದು ತಾಪತ್ರಯದಿಂದ ತನ್ನ ದರ್ಶನಕ್ಕೆ ಬರ್ತಾನಲ್ಲ, ಅದನ್ನ ನೋಡಿ ಆ ಭಗವಂತನಿಗೆ ತುಂಬಾ ಹಿಂಸೆ ಆಗ್ತದಂತೆ. ಅದಕ್ಕೆ ಭಗವಂತ ಹೇಳ್ತಾನಂತೆ, ಪಾಂಡುರಂಗ ಸ್ವಾಮಿ ಹೇಳ್ತಾರಂತೆ, ಇದಕ್ಕಾಗಿ ನಾನು ಪ್ರಾಯಶ್ಚಿತ್ತ ಪಡಲೇಬೇಕು, ಯಾಕಂದ್ರೆ ನನ್ನ ಭಕ್ತ ಇಷ್ಟೊಂದು ತಾಪತ್ರಯದಿಂದ ನನ್ನ ದರ್ಶನ ಪಡಿತಾ ಇದ್ದಾನೆ, ಅದಕ್ಕೆ ನಾನು ನನ್ನ ಭಕ್ತರಿಗೆ ತೊಂದರೆ ಕೊಟ್ಟಂತಾಗಿದೆ, ಅದಕ್ಕಾಗಿ ನಾನು ಪ್ರಾಯಶ್ಚಿತ್ತ ಕೊಡಬೇಕು. ಆ ಪ್ರಾಯಶ್ಚಿತ್ತ ಹೇಗ್ ಕೊಡ್ತಾರೆ ಅಂತಂದ್ರೆ, ಅವರು ಪಾಂಡುರಂಗ ಸ್ವಾಮಿಗಳು ಆಜ್ಞೆ ಮಾಡ್ತಾರಂತೆ. ಏನ್ ಆಜ್ಞೆ ಮಾಡ್ತಾರಂದ್ರೆ, ಯಾವುದೇ ಒಬ್ಬ ಭಕ್ತ ಇಷ್ಟು ಲಕ್ಷಾನ್ಗಟ್ಲೆ ಕೋಟ್ಯಾನ್ಗಟ್ಲೆ ಭಕ್ತರು ಬಂದು ನನಗಾಗಿ ಇಷ್ಟೊಂದು ತಾಪತ್ರಯಗಳನ್ನು ಪಟ್ಟು ದಿನನಿತ್ಯ ದಿನಗಳವರೆಗೆ ತಾಸುಗಳವರೆಗೆ ನಿಂತು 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 ಕಾಯ್ದು ನಿಂತು ನನ್ನ ದರ್ಶನವನ್ನ ಯಾರು ಪಡೆದು ಹೋಗ್ತಾರಲ್ಲ, ಅವರ ಪಾದದ ಧೂಳಿ, ಅವರು ನಿಂತ ಜಾಗದ ಧೂಳನ್ನ ಶೇಖರಣೆ ಮಾಡಿ ಅದನ್ನ ನನ್ನ ಹಣೆಗೆ ತಿಲಕದ ರೂಪದಲ್ಲಿ ಇಟ್ಟಾಗ ಮಾತ್ರ ನನಗೆ ಪ್ರಾಯಶ್ಚಿತ್ತ ಸಿಗ್ತದೆ ಅಂತ ಹೇಳ್ತಾರಂತೆ ಪರಮ ಪವಿತ್ರವಾದಂತ ಪಾಂಡುರಂಗ ಸ್ವಾಮಿಗಳು. ನೋಡಿ ಎಷ್ಟೊಂದು ಇದೆ ಮಹಿಮೆ, ದೇವರ ಮಹಿಮೆ ಯಾವ ತರ ಇದೆ, ತನ್ನ ಭಕ್ತರನ್ನ ಯಾವ ತರ ಅವರು ಪ್ರೀತಿಸ್ತಾರೆ. ಅದಕ್ಕಾಗಿನೇ ಪಾಂಡುರಂಗನ, ಪಂಡರಪುರದ ಪಾಂಡುರಂಗನ ಅಂದ್ಬಿಟ್ರೆ ಪಂಡರನಾಥ ವಿಠಲ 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 ಅಂತ ತನ್ ತಾನೇ ಮನುಷ್ಯ ಮರೆತು ಹೋಗ್ಬಿಡ್ತಾನೆ. ಇಂಥ ದಿವ್ಯವಾದ ಕಥೆಯನ್ನ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ನಾವು ತಿಳ್ಕೋಬೇಕು, ನಾವು ತಿಳ್ಕೊಂಡು ನಮ್ಮ ಮುಂದಿನ ಪೀಳಿಗೆ ಕೂಡ ಇಂಥ ಒಂದು ಮಾರ್ಮಿಕವಾದ ಕಥೆಗಳನ್ನ ಹೇಳ್ಬೇಕು. ಇದು ದೃಷ್ಟಾಂತ, ನಿಜವಾಗಲೂ ಇವತ್ತಿನವರೆಗೂ ನಡೀತಕ್ಕಂಥ ಇದೊಂದು ಸಂಪ್ರದಾಯ. ನೋಡಿ, ಎಷ್ಟೊಂದು ಆಭರಣಗಳನ್ನು ಹಾಕಿರ್ತಾರೆ, ಕಿರೀಟ ಹಾಕಿರ್ತಾರೆ, ಎಷ್ಟೊಂದು ರೇಷ್ಮೆ ವಸ್ತ್ರಗಳನ್ನು ಉಡಿಸಿರ್ತಾರೆ, ಎಷ್ಟೊಂದು ಬೆಲೆ ಬಾಳುವ ವಸ್ತ್ರಗಳು ವಜ್ರ ವೈಡೂರ್ಯಗಳನ್ನು ಧರಿಸಿರ್ತಾನೆ. ಅದೆಲ್ಲದಕ್ಕೂ ಮಿಕ್ಕಿ ಅದೆಲ್ಲದಕ್ಕಿಂತ ಶ್ರೇಷ್ಠವಾದಂಥದ್ದೇ ಈ ಭಕ್ತರ ಪಾದದ ಧೂಳು ಅಂತ ಪಂಡರಪುರದ ಪಾಂಡುರಂಗ ಸ್ವಾಮಿಗಳು ಹೇಳ್ತಾರಂತೆ. ಅದಕ್ಕಾಗಿ ಇವತ್ತಿನವರೆಗೂ ಪ್ರತೀತಿ ಇದೆ ಬಂಧುಗಳೇ. ದಿನದ ದರ್ಶನ ಮುಗಿದ್ಮೇಲೆ ದೇವದ ಮಂದಿರದ ಒಂದು ದ್ವಾರ ಬಾಗಿಲನ್ನ ಹಾಕಿದ ಮೇಲೆ ಒಳಗೆ ಅಲ್ಲಿ ಸಿಬ್ಬಂದಿಗಳು ಕಸವನ್ನು ಬಳಿತಾರಂತೆ. ಕಸ ಬಳಿದು ಆ ಪಾದದ ಧೂಳನ್ನು ಶೇಖರಣೆ ಮಾಡಿ ಅದನ್ನ ಜರಡಿ ಹಿಡಿತಾರೆ. ಜರಡಿ ಹಿಡಿದ ಆದ್ಮೇಲೆ ಚಂದ್ರಭಾಗ, ಪವಿತ್ರವಾದಂತ ಚಂದ್ರಭಾಗ ನದಿಯ ನೀರನ್ನ ಜಲದಲ್ಲಿ ಅದನ್ನ ಸೇರಿಸಿ, ಆ ಧೂಳನ್ನ, ಪಾದದ ಧೂಳನ್ನ ಸೇರಿಸಿ ಒಂಥರ ಪೇಸ್ಟ್ ಮಾಡ್ದಂಗ್ ಮಾಡ್ತಾರಂತೆ. ಅದನ್ನ ಮರುದಿನದ ಪೂಜೆಯಲ್ಲಿ ಸರ್ವ ಅಲಂಕಾರ ಆದ್ಮೇಲೆ ಒಂದು ಬೊಟ್ಟನ್ನ ಇಟ್ಟಿರ್ತಾರಂತೆ ಅವರ ಪಾಂಡುರಂಗನ ಆಜ್ಞಾನುಸಾರ.
ಅದಕ್ಕಾಗಿ ಹೇಳೋದು ಬಂಧುಗಳೇ, ಭಗವಂತನ ಕರುಣೆ ಮತ್ತು ಪ್ರೀತಿ ಭಕ್ತರ ಮೇಲೆ ಎಷ್ಟಿದೆ ಅನ್ನೋದು ಇದ್ರ ಮೇಲೆ ಗೊತ್ತಾಗ್ತದೆ. ನೋಡಿ, ಭಗವಂತನೇ ನಮ್ಮನ್ನ ಅಷ್ಟೊಂದು ಪ್ರೀತಿಸುವಾಗ ನಾವ್ಯಾಕೆ ಭಗವಂತನ ಪ್ರೀತಿಸಬಾರದು? ನಾವ್ಯಾಕೆ ಕರುಣೆ ಆ ಭಗವಂತನ ಮೇಲೆ ಮನಸ್ಸಿಟ್ಟು ಶ್ರದ್ಧೆ ಇಟ್ಟು ಅವನನ್ನು ಭಜಿಸಬಾರದು? ದರ್ಶನಕ್ಕೆ ಬರುವ ಭಕ್ತರ ಪಾದದ ಧೂಳಿಯನ್ನ ತಾವು ಧರಿಸಿ ಪಾವನರಾದಂತ ಆ ಒಂದು ಪಂಡರನಾಥ ಸ್ವಾಮಿಯ ಒಂದು ಮಹಿಮೆಯನ್ನ ನಾವು ಯಾಕೆ ಕೊಂಡಾಡಬಾರದು? ಆ ಕಾರಣದಿಂದ ಬಂಧುಗಳೇ, ನಮ್ಮ ದಿನನಿತ್ಯದ ಪರಿಪಾಠಗಳು ಇದ್ದೇ ಇರ್ತವೆ. ಅದೆಲ್ಲದರ ಜೊತೆಗೆ ನಾವು ಒಂದು ಧಾರ್ಮಿಕವಾಗಿ ಇಂತಹ ಹತ್ತು ಹಲವಾರು ವಿಚಾರಗಳು ಸಿಗ್ತವೆ, ಸ್ವಲ್ಪ ಅದನ್ನು ಓದಕ್ ಪ್ರಯತ್ನ ಮಾಡೋಣ. ಇಂದಿನ ದಿನಗಳಲ್ಲಿ ನಾವು ಟಿವಿ ಮಯ ಆಗಿದ್ದೀವಿ, ಟಿವಿಯಲ್ಲಿ ಕಳೆದು ಹೋಗ್ತಾ ಇದ್ದೀವಿ, ಮೊಬೈಲ್ ಮಯ ಆಗಿದ್ವಿ, ಮೊಬೈಲ್ದಲ್ಲಿ ಕಳೆದು ಹೋಗ್ತಾ ಇದ್ದೀವಿ. ಮೊಬೈಲ್ ಕೈಗೆ ಸಿಕ್ಕರೆ ಸಾಕು, ಮನೆಯಲ್ಲಿ ಕಳ್ಳರು ಬಂದು ದೋಚ್ಕೊಂಡು ಹೋದ್ರೂ ಗೊತ್ತಾಗಲ್ಲ, ಅಥವಾ ಯಾರಾದ್ರೂ ಬಂದು ನಮ್ಗೆ ಶುಂಠಿ ಅಥವಾ ಸಲೈನ್ ಪೈಪ್ ಹಚ್ಚಿ ನಮ್ಮಿಂದ ರಕ್ತ ತಕೊಂಡು ಹೋದ್ರೂ ನಮ್ಗೆ ಗೊತ್ತಾಗಲ್ಲ, ಅಷ್ಟೊಂದು ಮಗ್ನ ಆಗಿರ್ತೀವಿ ಮೊಬೈಲ್ನಲ್ಲಿ. ಹಾಗಾಗುವುದು ಬೇಡ, ನಾವು ಸ್ವಲ್ಪ ಧಾರ್ಮಿಕವಾಗಿ ವಿಚಾರ ಮಾಡೋಣ. ಇಂಥ ಹತ್ತು ಹಲವಾರು ವಿಚಾರಗಳು ಸಿಗ್ತವೆ, ಅದ್ರ ಬಗ್ಗೆನೂ ನಾವು ತಿಳ್ಕೊಳ್ಳೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಎರಡು ಮಾತುಗಳು ನಿಮಗೆ ಒಳ್ಳೆ ಅನಿಸಿತ್ತು ಅಂತಂದ್ರೆ ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಈ ಒಂದು ಮಾತುಗಾರನ ಒಂದು ಉತ್ಸಾಹಕ್ಕೆ ನಿಮಗೂ ಕೂಡ ಒಂದು ಲೈಕು, ಶೇರು, ಕಮೆಂಟು ಒಂದು ಇಂಬು ಕೊಡ್ತದೆ, ನನಗೂ ಇನ್ನೂ ಹೆಚ್ಚಿನ ಒಂದು ಉತ್ಸಾಹ ಸಿಗ್ತದೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.